ನಮ್ಮ ಒಂದು ಇಪ್ಪತ್ತೇಳು ವರ್ಷದ ಅಲ್ಲಿ ನೀವು ಯೋಚನೆ ಮಾಡಿ ಸತ್ಯ ಸತ್ಯಾನೇ ಎಷ್ಟು ಆಕ್ಸಿಡೆಂಟ್ಸ್ ಅಲ್ಲಿ ಸಾವ್ ನೋಡಿದ್ವಿ ನಮಗೂ ಒಂದೊಂದು ಇನ್ಸಿಡೆಂಟ್ ನಿಮ್ಗೆ ಹೇಳ್ತಾ ಹೋದ್ರೆ ನೀವು ಅದನ್ನ ಈಗ ನಿಮ್ಗೆ ಅರ್ಥ ಮಾಡ್ಕೊಳಕ್ಕಾಗಲ್ಲ ಪೊಲೀಸರು ಗೊತ್ತು ಏನ್ ಕಷ್ಟ ಅಂತ ಯಾಕಂದ್ರೆ ಎಲ್ಲೋ ಯಾರಿಗೂ ಹೆಣಪಿರ್ತದೆ ಯಾರು ತಗೊಂಡೋಗುದು ನಾವೇ ತಾನೇ ಬೇರೆ ಬರ್ತಾರ ಆಂಬುಲೆನ್ಸ್ ಕೆಲಸ ನಾವೇ ನಾವು ಕೆಲಸಕ್ಕೆ ಸೇರಿದಾಗ ಆಂಬುಲೆನ್ಸ್ ಇರ್ತಿದ್ರ ಸ್ವಾಮಿ ನಿಮಗೆ ಅರ್ಥ ಮಾಡ್ಕೋಬೇಕು ನೀವು ಎಷ್ಟು ಕಷ್ಟ ಪಡ್ತಾ ಇದ್ದೀವಿ ಅಂತ ಅವಾಗ ಈಗ ಅವರು ಇಲ್ಲಿ ದಾನಿ ಬೆಳೆದ್ರೆ ಇತರ ಟ್ರಸ್ಟ್ ಗಳು ಎಲ್ಲ ಇರ್ತಿ ಎಲ್ಲ ಆಂಬುಲೆನ್ಸ್ ಗಳು ಮೊದಲು ಹೇಗಿತ್ತು ಯಾವ ಆಂಬುಲೆನ್ಸ್ ಇರ್ತಿದ್ದಿಲ್ಲ ಅವ್ರ ಆಕ್ಸಿಡೆಂಟ್ಸ್ ಆಗೋದ್ರ ಐಡಿಯಾಗಳಲ್ಲಿ ಒಂದ್ಸತಿ ಹತ್ತು ಹತ್ತು ಹನ್ನೊಂದು ಜನ ನೋಡಿದ್ವಿ ಸೊ ಈ ಕಾಳಜಿ ಅಫ್ಕೋರ್ಸ್ ಒಂದು ವಿಪರ್ಯಾಸ ಅಂದ್ರೆ ಡಿಸೆಂಬರ್ ಒಂದು ಅಂತ ಕಡ್ಡಾಯ ಅಂತ ಅಲ್ಲ ಹೆಲ್ಮೆಟ್ ಯಾವಾಗ್ಲೂ ಕಡ್ಡಾಯನೇ ಯಾಕಂದ್ರೆ ಈ ಮನೆಯವರಕ್ಕೆ ಆಗ್ಲಿ ಅಂತ ನಾವು ಇಷ್ಟೊಂದು ನಮ್ಮ ಎಸ್ ಪಿ ಸಾಕರಕ್ಕೆ ಆಗ್ಲಿ ಒಂದು ತಿಂಗಳು ಟೂ ಮಂತ್ಸ್ ತ್ರೀ ಮಂತ್ಸ್ ಒಂದು ಫೈಟ್ ತರ ಎಲ್ಲರೂ ಹೇಳೋಣ ಎಲ್ಲಾರು ಒಂದು ಮನೆಯವರಕ್ಕೆ ಮುಗಿಸಿ ನಾವನ್ನ ಇಂಪ್ಲಿಮೆಂಟ್ ಮಾಡೋಣ ಅಂತ ಇನ್ನೊಂದು ಕಾರಣ ಅದಕ್ಕೂ ಹೇಳ್ತೀನಿ ಕೋಲಾರದಲ್ಲಿ ಕೋಲಾರ ಜಿಲ್ಲೆ ನಮ್ಮ ರಾಜ್ಯದಲ್ಲಿ ಎಂಟನೇ ಸ್ಥಾನ ಪಡೆದುಕೊಂಡಿದೆ ಟೂ ವೀಲರ್ ಅರೌಂಡ್ ನಾಲ್ಕು ಸಾವಿರ ಕೇಸ್ಗಳು ಆಗಿದೆ ಘೋಷಣೆ ಮಾಡಿ ಅದರಲ್ಲಿ ಎಷ್ಟು ಡೆತ್ಸು ಇನ್ನೂರ ಎಂಬತ್ತು ಇವಾಗ ವೆಹಿಕಲ್ ಬರುತ್ತೆ ನಿಮ್ಮ ದಾಳಿ ಮೇಲೆ ಹರಿದ್ಬಿಟ್ಟು ಏನು ಮಾಡಕ್ಕಾಗಲ್ಲ ಟಚ್ ಆಗಿ ಬಿದ್ದಾಗ ಎಡುಕೊಂಡು ಬಿತ್ತಾಗ ಎಷ್ಟು ಜನ ಹೋಗಿದ್ದಾರೆ ಸೇಮ್ ಇವರು ಮಗನ ರೀತಿಯಲ್ಲಿ ಅದನ್ನ ಲೆಕ್ಕ ಹಾಕೊಳ್ಳಿ ನೀವು ಏಟ್ ಆಗಿರೋದು ಲೆಕ್ಕ ಹಾಕೊಳಿ ನೀವು ನಾವ್ ಈ ರೀತಿ ಕಾಳಜಿ ವಹಿಸಿ ಏನಕ್ಕೆ ಅದು ನಿಮ್ ಜೀವ ನಮ್ ಜೀವನಾ ಸ್ವಲ್ಪ ನೀವು ಅದನ್ನ ಸೀರಿಯಸ್ ಆಗಿ ಯೋಚನೆ ಮಾಡ್ಬೇಕು ಅಯ್ಯೋ ನಮ್ಗೆ ಆಗಲ್ಲ ಬಿಡಿ ಆಗ ಎಕ್ಸಾಂಪಲ್ ಒಬ್ಬನೇ ಮಗ ಅವ್ರಲ್ಲಿ ಮತ್ತೆ ಬೇರೆ ಮಕ್ಳಿಲ್ಲ ಹೆಣ್ಮಕ್ಳಿಲ್ಲ ಯಾರು ಇಲ್ಲ ಒಬ್ಬನೇ ಮಗ ಏನ್ ಮಾಡೋದಿಂಗ್ ನಾವ್ ಅದಕ್ಕೋಸ್ಕರ ನಾನು ನೇರವಾಗಿ ಕಾರವಾಗಿ ಹೇಳ್ತಾ ಇದ್ದೀನಿ ನಾವು ಕೇಸ್ ಬಿಡ್ಬೋದು ಹುಡುಗರು ಇರ್ತಾರೆ ಬಿಡಿ ಸ್ವಾಮಿ ಅಂತ ಸುಮಾರು ನಮ್ಗೆ ಹೇಳ್ತಾರೆ ಪ್ರಾಣ ಯಾರು ಬರ್ತೀರಾ ಸ್ವಾಮಿ ಇದಕ್ಕೂ ಯಾರ ಹತ್ರ ಅದ್ರು ಸೊ ಹಾಗಾಗಿ ನಾವು ನೇರವಾಗಿ ಸ್ವಲ್ಪ ಮಾತಾಡೋದು ನೀವು ಬೇಜಾರಾದ್ರೂ ಚಿಂತೆ ಇಲ್ಲ ಮಾಧ್ಯಮದವರು ಇದೀರಾ ಮಾಧ್ಯಮದಿಂದ ಶುರು ಆಗ್ಬೇಕು ಅಂತ ಅನ್ಕೊಂಡಿದೀನಿ ಡಿಸೆಂಬರ್ ಫಸ್ಟ್ ಬೇಕಿದ್ರೆ ಹೆಲ್ಮೆಟ್ ಇಲ್ಲದ್ರೆ ನಾವೇ ಹೆಲ್ಮೆಟ್ ಕೊಡಿಸಿವಿ ದಯವಿಟ್ಟು ಯಾಕಂದ್ರೆ ಯು ಹ್ಯಾವ್ ಟು ಸೆಟ್ ಎಕ್ಸಾಂಪಲ್ಸ್ ನೀವು ಎಕ್ಸಾಂಪಲ್ಸ್ ನ ಸೆಟ್ ಮಾಡಬೇಕು ಸಮಾಜಕ್ಕೆ ನಾವೇನ ಹೇಳ್ತಾ ಇದೀವಿ ನಮಗೋಸ್ಕರ ಹೇಳ್ತಾ ಇದೀವ ನಿಮ್ಮ ತಲೆ ನಿಮ್ಮ ಸುರಕ್ಷಿತವಾಗಿ ನಾವು ಇಷ್ಟೆಲ್ಲ ಪ್ರಯತ್ನ ಪಡೋದು ಇಷ್ಟೊಂದೆಲ್ಲ ಶ್ರಮ ಪಡೋದು ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಡಿ ಎಲ್ಲಾರು ಕೈ ಜೋಡಿಸಿ ಈಗ ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲಿ ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ ಆಮೇಲೆ ಇನ್ ನಾವು ಇದೇ ರೀತಿ ಟ್ರಸ್ಟ್ನವರು ಇನ್ನು ಬಿಡುವುದರ್ಸೆಂಟ್ ನಿಮ್ಗೋಸ್ಕರ ನಾವು ಪ್ರತಿ ವಾರ ಬೇಕಿದ್ರೆ ಮಾಡ್ತೀವಿ ಎಷ್ಟು ಜನ ದಾನಿಗಳು ಎಷ್ಟು ಜನ ಹೆಲ್ಮೆಟ್ ಕೂಡ ಕೇಳಿದ್ರು ನಾವು ರೆಡಿ ಟು ಕೇಳಿ ಮುಂದೆ ಬನ್ನಿ ಯಾಕಂದ್ರೆ ನಿಮ್ಮಿಂದ ಯಾರಾದ್ರೂ ಅದೇ ರೀತಿ ಶುರು ಮಾಡಿದ್ರೆ ಹೌದಪ್ಪ ಒಂದು ಒಳ್ಳೆ ಕೆಲಸ ಆಗಿದೆ ಒಂದು ಒಳ್ಳೆ ಕಾರ್ಯ ಆಗ್ತಿದೆ ಅಂತ ಒಂದು ಮನವರಿಕೆ ಆಗ್ತದೆ ಆಮೇಲೆ ಹೌದು ಬಿಸಿಲು ಜಾಸ್ತಿ ಇದೆ ಹೆಲ್ಮೆಟ್ ಹಾಕಕ್ಕಾಗಲ್ಲ ಆಮೇಲೆ ಮಕ್ಕಳು ಗಾಡಿ ಓಡಿಸ್ಬೋದು ಗಾಡಿ ಮಾತು ಕೇಳಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ ಅದಕ್ಕೋಸ್ಕರ ಒಂದು ಐಲ್ ಒಂದು ರೂಲ್ ಇದೆ ಯಾವುದೇ ಒಂದು ಗಾಡಿ ಇಪ್ಪತ್ತೈದು ಕಿಲೋಮೀಟರ್ ಅಷ್ಟು ಸ್ಪೀಡ್ ಹೋಗೋದಿದ್ರೆ ಮ್ಯಾಕ್ಸಿಮಮ್ ಸ್ಪೀಡ್ ಅದಕ್ಕೆ ಹೆಲ್ಮೆಟ್ ಅವಶ್ಯಕತೆ ಇಲ್ಲ ಎಲೆಕ್ಟ್ರಿಕ್ ಬೈಕ್ಸ್ ಇಲ್ಲ ಕೊಡಿಸಿ ಮಕ್ಕಳಿಗೆ ಅದಕ್ಕೆ ಲೈಸೆನ್ಸ್ ಬೇಡವಲ್ಲ ಇಪ್ಪತ್ತೈದು ಕಿಲೋಮೀಟರ್ ಮ್ಯಾಕ್ಸಿಮಮ್ ಲಿಮಿಟ್ ಅದಕ್ಕೆ ಹೆಲ್ಮೆಟ್ ಅವಶ್ಯಕತೆ ಇಲ್ಲ ಅದನ್ನು ಕೊಡಿಸಿ ಆಮೇಲೆ ಹದಿನೆಂಟು ಆದಮೇಲೆ ಕಂಪಲ್ಸರಿ ನೀವು ಗೇರ್ ವೆಹಿಕಲ್ ಬೇಕು ಯಾರು ಬೇಕಲ್ಲ ಹನ್ನೆರಡು ಸಿ ಸಿ ವೆಹಿಕಲ್ ಕೊಡಿಸಿ ಬಟ್ ರೂಲ್ಸ್ ನ ಫಾಲೋ ಮಾಡಕ್ಕೆ ವಿತೌಟ್ ಡಿ ಎಲ್ ಯಾರು ಓದಿಸೋ ಅವಶ್ಯಕತೆ ಇಲ್ಲ ಆಮೇಲೆ ಕೇಸ್ ಆಗದಾಗ ನೋಡಿ ನೀವೇ ಗೊತ್ತಿದೆ ಕೇಂದ್ರ ಸರ್ಕಾರ ಈಗ ಆಲ್ಮೋಸ್ಟ್ ಈ ಹೊಸ ಕಾನೂನು ತಂದು ಹೊಸ ಎಂ ಆಕ್ಟ್ ಅಲ್ಲಿ ಹೊಸ ಫೈನ್ಸ್ ತಂದು ಎಷ್ಟಾಗಿದೆ ನಿಮ್ಗೆಲ್ಲ ಅಲ್ಲೇ ಬೋರ್ಡ್ ಮೇಲೆ ಹಾಕಿದೀವಿ ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು ಎಷ್ಟಾಗುತ್ತೆ ಫೈನ್ ನಾವ್ ಫೈನ್ ಹಾಕಕ್ಕೆ ನಿಂತ್ಕೊಂಡ್ರೆ ನಾನೇ ಹೇಳ್ತೀನಲ್ಲ ಬರೇ ಒಂದು ತಿಂಗಳಲ್ಲಿ ನಾವು ಫೈನ್ ಹಾಕಕ್ ಶುರು ಮಾಡಿದ್ರೆ ಕರೆಕ್ಟಾಗಿ ಆಗಿ ಇಡೀ ಕೋಲಾರ್ ಪೊಲೀಸ್ ಅವರು ಇಡೀ ಕೋಲಾರ್ ಜಿಲ್ಲೆ ಪೊಲೀಸ್ ಅವ್ರ ಸಂಬಂಧ ಬಂದ್ಬಿಡ್ತದ್ರಿ ಸರ್ಕಾರಕ್ಕೆ ಗೊತ್ತಿದ್ಯಾ ನಿಮ್ಗೆ ಆದ್ರೂ ನಾವು ಜನರ ಜೊತೆ ಎಷ್ಟು ಲೀನಿಯನ್ಸಿ ಆಗಿ ನೀವು ಅರ್ಥ ಮಾಡ್ಕೊಳ್ಳಿ ನಮಗೆ ಫೈನ್ ಹಾಕೋದು ಇಂಪಾರ್ಟೆಂಟ್ ಅಲ್ಲ ಎನ್ಫೋರ್ಸ್ ಆಗ ನಿಮ್ಗೆ ನಾವು ಮಾಡ್ತಾ ಇರೋದು ಸರಿನಾ ತಪ್ಪಾ ಅಂತ ಹೇಳ್ಬಿಟ್ಟು ಆಮೇಲೆ ಈ ರೀತಿ ಕೃಷ್ಣಪ್ಪ ಅವರ ತರ ಒಬ್ನೇ ಮಗ ಒಬ್ಳೆ ಮಗಳು ಇದ್ದಾಗ ಈ ರೀತಿ ಆದಾಗ ಆ ನೋವು ಅನ್ವೋಸರ್ ಯಾರು ಸೊ ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ ಇಲ್ಲ ಟ್ವೆಂಟಿ ಫೈವ್ ಕಿಲೋಮೀಟರ್ ಸ್ಪೀಡ್ ಮ್ಯಾಕ್ಸಿಮಮ್ ಸ್ಪೀಡ್ ಓದತಕ್ಕಂಥ ಎಲೆಕ್ಟ್ರಿಕ್ ಬೈಕ್ಸ್ ಕೊಡ್ತೀವಿ ಅದಕ್ಕೇನು ಫೈನ್ ಆಗಲ್ಲ ಅದಕ್ಕೆ ಲೈಸೆನ್ಸ್ ಏನು ಬೇಡ ಟೈಮ್ ಬಿ ಹಾಕಲ್ ಕ್ಲಿಯರ್ ಕಟ್ ಆಗಿದೆ ಸೊ ದಯವಿಟ್ಟು ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ ಇವಾಗ ಡಿಸೆಂಬರ್ ಒಂದರಿಂದ ಯಾವ ರೀತಿ ಮಾಡ್ತೀವಿ ಎಲ್ಲಾ ವೆಹಿಕಲ್ಸ್ ಯಾರು ಹೆಲ್ಮೆಟ್ ಹಾಕಲ್ಲ ಅವ್ರನ್ನ ಮಾಡಿ ಒಂದು ಗ್ರೌಂಡ್ ಎಲಾಂಗ್ ವಿತ್ ಫೈನ್ ನೀವು ಹೊಸ ಹೆಲ್ಮೆಟ್ ವಿತ್ ಬಿಲ್ ತಗೊಂಬಂದ್ರೆ ಮಾತ್ರ ಆ ರಿಲೀಸ್ ಮಾಡ್ತೀವಿ ಅದನ್ನ ಅರ್ಥ ಮಾಡ್ಕೊಳ್ಳಿ ಇದು ಕೋಲಾರ ಟೌನ್ ಅಲ್ಲಿ ಪೈಲಟ್ ಪ್ರಾಜೆಕ್ಟ್ ತರ ಮಾಡ್ತಾ ಇದ್ದೀವಿ ಇದು ಇಡೀ ಕೋಲಾರ ಜಿಲ್ಲೆಯಲ್ಲೂ ನೆಕ್ಸ್ಟ್ ನಡೀತದೆ ಪೂರ್ತಿ ಆಮೇಲೆ ನಾವ್ ಹೇಳಿಲ್ಲ ನಾವ್ ಮಾಡಿಲ್ಲ ನಮಗ್ ಗೊತ್ತಿಲ್ಲ ಇನ್ನು ಸ್ವಲ್ಪ ಟೈಮ್ ಬೇಕು ಟೈಮ್ ಸಾಕಷ್ಟು ಕೊಟ್ಟಿದೀವಿ ಟೈಮ್ ಕೊಡೋ ಅವಶ್ಯಕತೆ ಇಲ್ಲ ಆದ್ರೂ ಮನವರಿಕೆ ಆಗಲಿ ಅಂತ ಇಷ್ಟೊಂದಿಲ್ಲ ನಾವು ಎಲ್ಲ ಕಡೆ ಬ್ಯಾನರ್ಸ್ ಸೋಷಿಯಲ್ ಮೀಡಿಯಾ ಯಾಕಂದ್ರೆ ಈಗ ಯಾರು ನ್ಯೂಸ್ ಪೇಪರ್ ಓದಲ್ಲ ಯಾರು ಬ್ಯಾನರ್ ನೋಡಕ್ಕೂ ಟೈಮ್ ಇರಲ್ಲ ಎಲ್ಲ ನೋಡೋದಾದ್ರು ಕೈಲಿರ್ತಕ್ಕಂಥ ಮೊಬೈಲ್ನ ಸೊ ಮೊಬೈಲ್ ಅಲ್ಲಿ ಇರ್ತಕ್ಕಂಥ ಸೋಶಿಯಲ್ ಮೀಡಿಯಾಗೆ ನಾವು ಕೊಟ್ಟಿದೀವಿ ಎಲ್ಲ ಪ್ರತಿಯೊಂದ್ ಈ ಎಲ್ಲರೂ ಮಾಧ್ಯಮ ಮಿತ್ರರು ಇದ್ರೆ ನೀವು ದಯವಿಟ್ಟು ನೀವು ಇದನ್ನ ವೈರಲ್ ಮಾಡಿ ಇದು ಏನಕ್ಕೆ ಹೋಗ್ತೀರ ಹೇಳ್ತಾ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಇಲ್ಲ ಟೌನ್ ಅಲ್ಲಿ ನಮ್ಗೆಲ್ಲ ಹೆಲ್ಮೆಟ್ ಹಾಕೋ ಸಮಯ ಅಂದ್ರೆ ಇಪ್ಪತ್ತೈದು ಕಿಲೋಮೀಟರ್ ಸ್ಪೀಡ್ ಇರ್ತಕ್ಕಂಥ ವೆಹಿಕಲ್ ನೋಡಾಡಿ ನಾವು ಏನು ಹಿಡಿಯಲ್ಲೂ ಕೇಳಲ್ಲ ಏನು ಕೇಳಲ್ಲ ಇಲ್ಲ ನಾವು ಹಂಡ್ರೆಡ್ ಸಿ ಸಿಹಿಕೆ ಫಿಫ್ಟಿ ಸಿ ಸಿ ಮೇಲೆ ನಾವು ಮಾಡ್ತೀವಿ ಅಂದ್ರೆ ನಾವು ಬಿಡಲ್ಲ ಸ್ವಾಮಿ ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಡು ನನ್ನ ಕಳಕಳಿಯ ಮನೆಗೆ ಡಿಸೆಂಬರ್ ಒಂದರಿಂದ ಆಮೇಲೆ ಹೇಳಿಲ್ಲ ಅಂತ ಹೇಳ್ಬಾರ್ದು ನಾವ್ ಗೊತ್ತು ಡಿಸೆಂಬರ್ ಒಂದಕ್ಕೆ ಎರಡು ಖಾಲಿ ತುಂಬ ತುಂಬಿಡ್ತೀವಿ ನಾವು ವೆಹಿಕಲ್ಸ್ ಬಿಡೋದಿಲ್ಲ ಅದನ್ನ ಅರ್ಥ ಮಾಡ್ಕೊಡು ಬೆಳಿಗ್ಗೆ ಆರು ಗಂಟೆಯಿಂದಾನೆ ಶುರು ಆಗುತ್ತೆ ಇದನ್ನ ಹೇಳ್ತಾ ಇದೀನಿ ಇದು ಭಾರಿ ಸೀರಿಯಸ್ ಆಗಿ ತಗೊಂಡಿದ್ದೀನಿ ಯಾಕಂದ್ರೆ ಹೈಕೋರ್ಟ್ಗೆ ನಾವು ಪೊಲೀಸ್ ಅಧಿಕಾರಿಗಳು ಉತ್ತರ ಕೊಡಬೇಕು ಕೇಳ್ತಾರೆ ಏನ್ ಪ್ರಿವೆಂಟಿವ್ ಆಕ್ಷನ್ ತೋಳಿದ್ರೆ ನೀವು ಇಷ್ಟು ಜನ ಸಾಯ್ತಾ ಇದಾರಲ್ಲ ಟೂ ವೀಲರ್ ಹೆಲ್ಮೆಟ್ ಎಷ್ಟು ಜನ ಕೇಸ್ ಹಾಗಾಗಿ ನಾವು ಕಾಕಿ ಬಟ್ಟೆ ಹಾಕಿ ನಾವು ಈ ರೀತಿ ಸಫೀಷನ್ ಇದ್ದು ಟ್ರಾಫಿಕ್ ಸ್ಟೇಷನ್ ಇದ್ದು ಟ್ರಾಫಿಕ್ ಪೊಲೀಸ್ನಿದ್ದು ನಾವು ತಡೆಯಕ್ ಅಂದ್ರೆ ಇನ್ಯಾರು ಯಾರು ಈ ಪ್ರಶ್ನೆಗೆ ನೀವು ಉತ್ತರ ಕೊಡಬೇಕು ನಮಗ್ ಗೊತ್ತು ನಾವೇನು ಮಾಡಬೇಕು ಕಾನೂನು ಚಲೋ ಪೊಲೀಸು ತುಂಬಾ ಆರ್ಸಿದಾರೆ ತುಂಬಾ ಏನಂತಾರೆ ಮಾತಾಡ್ತಿರ್ತಾರೆ ಮಾತಾಡ್ತಾರೆ ಕಾನೂನು ಹಂಗೆ ಕಾನೂನು ಚೇಂಜ್ ಮಾಡಿಸ್ಬಿಡಿ ಹಂಗಾರೆ ಆಗತ್ತಾ ಆಗಲ್ಲ ಸೊ ಅದಕ್ಕೋಸ್ಕರ ದಯವಿಟ್ಟು ನಿಮ್ಮ ಸಹಕಾರ ಕೊಡಿ ನಾನು ಸ್ವಲ್ಪ ಕಾರ್ಯ ಹೇಳಿದ್ದೀನಿ ದಯವಿಟ್ಟು ಅರ್ಥ ಮಾಡಿಕೊಂಡು ಡಿಸೆಂಬರ್ ಒಂದರಿಂದ ನಮ್ಮ ಕೋಲಾರ ಪೊಲೀಸ್ ಜಿಲ್ಲೆಯ ಫ್ರೀ ಜೋಡಿಸಿ